ನಮಸ್ಕಾರ ವೀಕ್ಷಕರೇ, ರಾಜ್ ಬಿ ಶೆಟ್ಟಿ ಅಭಿನಯದ ಖ್ಯಾತ ಸಾಹಸ ನಿರ್ದೇಶಕ Ravi Verma ಅವರು ನಿರ್ಮಿಸಿರುವಂತಹ ರವಿ ಸಾರಂಗ್ ಅವರ ನಿರ್ದೇಶನದ ಸಿನಿಮಾ ರಕ್ಕಸಪುರದೋಳ್ ಸಿನಿಮಾದ ಟ್ರೇಲರ್ ಈಗಾಗಲೇ ರಿಲೀಸ್ ಆಗಿದೆ. ತುಂಬಾ ಕ್ಯೂರಿಯಸ್ ಆದಂತಹ ಪಾಯಿಂಟ್ಗಳನ್ನ ಸಿನಿಮಾದ ಟ್ರೇಲರ್ನಲ್ಲಿ ತೋರಿಸಿದ್ದಾರೆ. ರಕ್ಕಸಪುರದೋಳ್ ಇದೇ ಮೊದಲನೇ ಬಾರಿಗೆ ರಾಜ್ ಬಿ ಶೆಟ್ಟಿ ಅವರು ಪೊಲೀಸ್ ಗೆಟಪ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದು ಕೂಡ ನಾರ್ಮಲ್ ಪೊಲೀಸ್ ಅಲ್ಲ, ಒಂಥರ ಸೈಕ್ ಪೊಲೀಸ್. ಸಿನಿಮಾದ ಟ್ರೇಲರ್ ನೋಡ್ತಿದ್ರೆ ಸಿನಿಮಾ ಒಂದು ಮರ್ಡರ್ ಮಿಸ್ಟ್ರಿ ಸಿನಿಮಾ ಅಂತ ಹೇಳ್ಬಹುದು. ಆದರೆ ನಿರ್ದೇಶಕರು ಮಾತ್ರ ಇದೊಂದು ಸೈಕಾಲಜಿಕಲ್ ಥ್ರಿಲ್ಲರ್ ಕೂಡ ಹೌದು ಅಂತ ಹೇಳ್ತಿದ್ದಾರೆ. ಕ್ರೈಮ್ ರೇಟ್ ಕಡಿಮೆ ಇರುವಂತಹ ಒಂದು ಊರು, ಆ ಊರಲ್ಲಿ ಪೋಸ್ಟಿಂಗ್ ಪಡೆಯುವಂತಹ ಒಬ್ಬ SI ಪಾತ್ರದಲ್ಲಿ ರಾಜ್ ಬಿ ಶೆಟ್ಟಿ ಅವರು ಕಾಣಿಸ್ಕೊಂಡಿದ್ದಾರೆ. ಆ ಊರಲ್ಲಿ ತುಂಬಾ ಕಡಿಮೆ ಕ್ರೈಮ್ ರೇಟ್ ಇರುತ್ತೆ ಅಂತ ಟ್ರೇಲರ್ ಅಲ್ಲಿ ತೋರಿಸಿದ್ದಾರೆ. ನಂತರ ಆ ಊರಲ್ಲಿ ನಡೆಯುವಂತಹ ಒಬ್ಬ MLA ಮಗಳ ಮರ್ಡರ್, ಇದು ಸಿನಿಮಾದ ತಿರುವಿಗೆ ಕಾರಣ. ಆ ಮರ್ಡರ್ ನಡೆದಿದ್ದು ಎಲ್ಲಿ, ಯಾಕೆ ನಡೀತು, ಯಾರು ಮಾಡಿದ್ರು, ಸಿನಿಮಾದಲ್ಲಿರುವಂತಹ ಕೊಳ್ಳಿದೆವ್ವ, ಭೂತ, ಕೊಲೆಗಾರ ಇವೆಲ್ಲ ಅಂಶಗಳು ಯಾವುದು ಅಂತ ತಿಳ್ಕೋಬೇಕು ಅಂದ್ರೆ ನೀವೆಲ್ಲ ಚಿತ್ರಮಂದಿರದಲ್ಲಿ ಹೋಗಿ ಸಿನಿಮಾನ ವೀಕ್ಷಿಸಲೇಬೇಕು. ತುಂಬಾ ಅದ್ಭುತವಾದಂತಹ ಮೇಕಿಂಗ್ ಕ್ವಾಲಿಟಿ, ಸಸ್ಪೆನ್ಸ್ ಎಲಿಮೆಂಟ್ಗಳನ್ನ ಸಿನಿಮಾದ ಟ್ರೇಲರ್ನಲ್ಲಿ ತುಂಬಾ ಅದ್ಭುತವಾಗಿ ಜೋಡಿಸಿದ್ದಾರೆ. ಇದರ ಮಧ್ಯೆ ಊರಲ್ಲಿರುವಂತಹ ಮಾಟ, ಮಂತ್ರ, ಭಯ, ಮೂಢನಂಬಿಕೆ ಇವುಗಳ ಬಗ್ಗೆ ಕೂಡ ಸಿನಿಮಾದಲ್ಲಿ ಒಂದಿಷ್ಟು ವಿಷಯಗಳನ್ನ ನಿರ್ದೇಶಕರು ತುಂಬಿದ್ದಾರೆ ಅನ್ಬೋದು. ಮೇಲ್ನೋಟಕ್ಕೆ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಥರ ಕಂಡ್ರೂ ಕೂಡ ರಾಜ್ ಬಿ ಶೆಟ್ಟಿಯವರ ಸ್ಕ್ರಿಪ್ಟ್ ಸೆಲೆಕ್ಷನ್ ಬಗ್ಗೆ ಎಲ್ರಿಗೂ ಕೂಡ ನಂಬಿಕೆ ಇದೆ. ಸೊ ಹಾಗಾಗಿ ಸಿನಿಮಾ ಅದರ ಹೊರತಾಗಿ ಇನ್ನೊಂದಿಷ್ಟು ಸೂಪರ್ ವಿಷಯಗಳನ್ನು ಒಳಗೊಂಡಿರುತ್ತೆ ಅಂತ ಭಾವಿಸ್ಬೋದು. ನಿಮಗೆ ಟ್ರೇಲರ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ರಕ್ಕಸಪುರದೋಳ್ ಇದೇ ಫೆಬ್ರವರಿ 6ಕ್ಕೆ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ.